ಹಾಯ್ ಫ್ರೆಂಡ್ಸ್, ಬೆಂಗಳೂರಿನ ಬಸವನಗುಡಿಯ ಕಡಲೆಕಾಯಿ ಪರಿಷೆ ಇದರ ಇತಿಹಾಸ ನೀವೆಲ್ಲರೂ ತಿಳ್ಕೊಬೇಕಾದ್ರೆ ಈ ವಿಡಿಯೋನ ಎಂಡ್ವರೆಗೂ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನಿಮ್ಮ ಒಂದು ಸಪೋರ್ಟ್ ನಮ್ಮ ಮುಂದಿನ ವಿಡಿಯೋಗೆ ಸಪೋರ್ಟ್ ಅಂತಾನೆ ಹೇಳ್ಬೋದು. ಹಾಗಾದರೆ ಇದ್ರ ಇತಿಹಾಸ ನೋಡೋಣ ಬನ್ನಿ ಫ್ರೆಂಡ್ಸ್. basavangudi ಬೆಂಗಳೂರಿನಲ್ಲಿ ನಡೆಯುವ ವಾರ್ಷಿಕ ನೆಲಗಡಲೆ ಮೇಳವಾಗಿದೆ. ಈ 2 ದಿನಗಳ ಜಾತ್ರೆ ಬಸವಣ್ಣನವರಿಗೆ ಅರ್ಪಿಸಲು ರಾಜ್ಯದ ಇತರ ಭಾಗಗಳಿಂದ ರೈತರು ತಮ್ಮ ಮೊದಲ ಬೆಳೆ ಕಡಲೆಯನ್ನು ತರ್ತಾರೆ. ಅಲ್ಲದೆ ಕಡಲೆಕಾಳುಗಳ ಹಲವಾರು ಮಳಿಗೆಗಳು, ಹೊಸದಾಗಿ ಕಿತ್ತುಕೊಂಡ ಕಡಲೆಕಾಯಿಗಳು, ಹುರಿದ ಕಡಲೆಕಾಯಿಗಳು, ಚಿಪ್ಪಿನೊಂದಿಗೆ ಸಿಪ್ಪೆ ತೆಗೆದ ಬೇಯಿಸಿದ ಕಡಲೆಕಾಯಿಗಳು ಮತ್ತು ಅನೇಕವುಗಳೊಂದಿಗೆ ವಿವಿಧ ರೀತಿಯ ಸ್ಟಾಲ್ಗಳು ಇಲ್ಲಿ ನೋಡಲು ಸಿಗ್ತವೆ. ಕಡಲೆಕಾಯಿಯನ್ನು ಹೊರತುಪಡಿಸಿ ಮೇಳದಲ್ಲಿ ಬಳೆಗಳು, ಚೀಲಗಳು, ಸಾಂಪ್ರದಾಯಿಕ ಆಟಿಕೆಗಳು ಮತ್ತು ಮಣ್ಣಿನ ಟ್ರಿಂಕೆಟ್ಗಳು, ಪ್ಲಾಸ್ಟಿಕ್ ಮತ್ತು ಗಾಜಿನ ಗೊಂಬೆಗಳು, ಮೆಹಂದಿ ಹಚ್ಚೆಗಳನ್ನು ಮಾರಾಟ ಮಾಡುವ ಹಲವಾರು ಮಳಿಗೆಗಳಿವೆ. ಜಾತ್ರೆಯ ಸಮಯದಲ್ಲಿ ಬಜ್ಜಿ, ಬೋಂಡಾ, ಬತ್ತಾಸ್, ಬಣ್ಣದ ಸಕ್ಕರೆ ಮಿಠಾಯಿಗಳು, ಕಲ್ಯಾಣ ಸೇವ್ ಅಥವಾ ಬೆಂಡು, ಸಕ್ಕರೆ ಲೇಪಿತ ಕಾಳು ಮತ್ತು ಬಣ್ಣದ ಸೋಡಾಗಳಂತಹ ವಿವಿಧ ಆಹಾರ ಪದಾರ್ಥಗಳು ಸಹ ಇಲ್ಲಿ ಮಾರಾಟಕ್ಕಿರ್ತವೆ. ಕಡಲೆಕಾಯಿ ಪರಿಷೆ ಅಂದರೆ ಏನು? ಇದು ಕನ್ನಡದ ಒಂದು ಪದವಾಗಿದೆ. ಹಾಗೆ ಇದು ಅಕ್ಷರಶಃ ಕಡಲೆಕಾಯಿ ಜಾತ್ರೆ ಅಂತ ಅನುವಾದಿಸ್ತದೆ. ಕಡಲೆಕಾಯಿ ಪರಿಷೆ ಅಂದರೆ ಏನು ಅಂತ ತಿಳ್ಕೊಂಡ್ವಿ, ಆದರೆ ಇದರ ಇತಿಹಾಸ ಇದು ಇನ್ನೂ ವೆರಿ ಇಂಟ್ರೆಸ್ಟಿಂಗ್ ಅಂತಾನೆ ಹೇಳ್ಬೋದು. ಹಾಗಾದರೆ ಫ್ರೆಂಡ್ಸ್ ಬನ್ನಿ, ಏನು ಇದರ ಇತಿಹಾಸ? ಕೆಲವು ನೂರು ವರ್ಷಗಳ ಹಿಂದೆ ಕರ್ನಾಟಕದ ಬೆಂಗಳೂರಿನಲ್ಲಿ basavangudi ಎಂಬುದು ಒಂದು ಪುಟ್ಟ ಗ್ರಾಮವಿತ್ತು. basavangudi ಹಾಗೂ ಸುತ್ತಲಿನ ಗ್ರಾಮಗಳಾದ ಸುಂಕೇನಹಳ್ಳಿ, ಗವಿಪುರಂ, ಗುಟ್ಟಹಳ್ಳಿ, ಮಾವಳ್ಳಿ, ದಾಸರಹಳ್ಳಿ ಗ್ರಾಮಗಳಲ್ಲಿ ರೈತರು ಶೇಂಗಾ ಬೆಳೆಯುತ್ತಿದ್ದರು. ಈ ರೈತರು ಒಂದು ಸಮಸ್ಯೆಯನ್ನು ಎದುರಿಸುತ್ತಿದ್ದರು. ಪ್ರತಿ ಹುಣ್ಣಿಮೆಯ ದಿನ ಗೂಳಿ ಬಂದು ಕಡಲೆ ಹೊಲಕ್ಕೆ ನುಗ್ಗಿ ಬೆಳೆಯನ್ನು ಹಾಳು ಮಾಡುತ್ತಿತ್ತಂತೆ. ಇದರಿಂದ ಅವರು ಭಾರೀ ನಷ್ಟ ಅನುಭವಿಸ್ತಿದ್ರು. ಅದರಿಂದ ಒಂದು ರಾತ್ರಿ ಅವರು ಗೂಳಿ ಬರುವವರೆಗೆ ಕಾಯ್ಕೊಂಡಿದ್ದು ಮತ್ತು ಅದು ಬಂದಾಗ ಅವರು ಅದನ್ನು ಬೆನ್ನಟ್ಟಲು ಪ್ರಾರಂಭ ಮಾಡಿದಾಗ ಗೂಳಿಯು ಗುಡ್ಡದ ಮೇಲೆ ಬಹಳ ವೇಗವಾಗಿ ಓಡಿತು. ಗ್ರಾಮಸ್ಥರು ಅದನ್ನೇ ಹಿಂಬಾಲಿಸುತ್ತಾ ಅದರ ಹಿಂದೆ ನಡೆದರು. ಆದರೆ ಅವರು ಮೇಲಕ್ಕೆ ತಲುಪಿದ ನಂತರ ಅದು ಕಣ್ಮರೆಯಾಯಿತು. ಗೂಳಿಯ ಬದಲಿಗೆ ಅಲ್ಲಿ ನಂದಿಯ ವಿಗ್ರಹವನ್ನು ಕಂಡರು. ನಂದಿಯನ್ನು ಕನ್ನಡದಲ್ಲಿ ಬಸವ ಎಂದೂ ಕರೆಯುತ್ತಾರೆ. ರೈತರ ಸಂಪೂರ್ಣ ಆಶ್ಚರ್ಯಕ್ಕೆ ವಿಗ್ರಹವು ದೊಡ್ಡದಾಗಿ ಬೆಳೆಯಲು ಪ್ರಾರಂಭಿಸಿತು.
ಅವರು ವಿಗ್ರಹದ ತಲೆಯ ಮೇಲೆ ಕಬ್ಬಿಣದ ಪೆಗ್ಗನ್ನು ಹೊಡೆದರು ಮತ್ತು ಅದು ಮುಂದೆ ಬೆಳೆಯದಂತೆ ನಿಲ್ಲಿಸಿದರು. ಗೂಳಿಯ ದಾಳಿ ಮತ್ತು ವಿಗ್ರಹವನ್ನು ದೈವಿಕ ಸಹ ಸಂಭವವೆಂದು ಭಾವಿಸಿ ಅವರು ತಮ್ಮ ಮೊದಲ ಬೆಳೆಯನ್ನು ನಂದಿಗೆ ಅರ್ಪಿಸಲು ಪ್ರತಿಜ್ಞೆ ಮಾಡ್ತಾರೆ. ಅವರು ನಂದಿ ಬಸವನ ದೇವಾಲಯವನ್ನು ನಿರ್ಮಾಣ ಮಾಡ್ತಾರೆ. ಅದು ಈಗ basavangudi ಅಥವಾ ಬುಲ್ ಟೆಂಪಲ್ ಎಂದೇ ಪ್ರಸಿದ್ಧವಾಗಿದೆ. ಈ ನಂದಿ ವಿಗ್ರಹವು 15 ಅಡಿ ಎತ್ತರ ಮತ್ತು 20 ಅಡಿ ಉದ್ದವಿದೆ. basavangudi ಬುಲ್ ದೇವಸ್ಥಾನದ ಪರಿಸರದಲ್ಲಿ ರೈತರು ವರ್ಷದ ಮೊದಲ ಕಡಲೆಕಾಯಿ ಕೊಯ್ಲು ನೀಡುವ ದಿನವನ್ನು ಕಡಲೆಕಾಯಿ ಪರಿಷೆ ಎಂದು ಆಚರಿಸುತ್ತಾರೆ.
ಇದು 2 ದಿನಗಳ ಕಾಲ ನಡೆಯುವ ಜಾತ್ರೆಯಾಗಿದ್ದು, ದೂರದ ಹಳ್ಳಿಗಳಿಂದ ರೈತರು ತಮ್ಮ ಮೊದಲ ಬೆಳೆಯನ್ನು ನಂದಿಗೆ ಅರ್ಪಿಸಲು ಬರುತ್ತಾರೆ. ಕಡಲೆಕಾಯಿಯಲ್ಲದೆ ಮೇಳದಲ್ಲಿ ಸಾಂಪ್ರದಾಯಿಕ ಗೊಂಬೆಗಳು, ಆಟಿಕೆಗಳು, ಬಳೆಗಳು, ಆಹಾರ ಪದಾರ್ಥಗಳನ್ನು ಮಾರಾಟ ಮಾಡಲಾಗುತ್ತದೆ ಮತ್ತು ರೈತರು ತಮ್ಮ ಬೆಳೆಯಿಂದ ಜೀವನ ನಡೆಸುತ್ತಾರೆ. ದಂತಕಥೆಯ ಪ್ರಕಾರ ನೋಡೋದಾದರೆ,
ಈ ಕಡಲೆಕಾಯಿ ಪರಿಷೆ ಕೊನೆಗೂ ಹೊಮ್ಮುತ್ತಿದ್ದ ರಾತ್ರಿ ಬಸವಣ್ಣ ದೊಡ್ಡ ಗೂಳಿ ಅಂದರೆ ಮೃಗರೂಪದಲ್ಲಿ ಬಂದು ಬೀದಿಯಲ್ಲಿ ರಾತ್ರೋರಾತ್ರಿ ಉಳಿದಿದ್ದ ಕಡಲೆಕಾಯಿ ಮತ್ತು ಸಿಪ್ಪೆಯನ್ನೆಲ್ಲ ತಿಂದು ಹೋಗುತ್ತಿದ್ದುದು ಎಂದು ಅಲ್ಲಿನ ಜನ ಹೇಳುತ್ತಾರೆ. ಪ್ರತಿ ವರ್ಷ ಕಡಲೆಕಾಯಿ ಪರಿಷೆ ವಾರ್ಷಿಕ ಕಡಲೆಕಾಯಿ ಮೇಳವನ್ನು ಕಾರ್ತಿಕ ಮಾಸದ ಕೊನೆಯ ಸೋಮವಾರ, ಅಂದರೆ ಹಿಂದೂ ಕ್ಯಾಲೆಂಡರ್ನ ಪ್ರಕಾರ ಕಾರ್ತಿಕ ಸೋಮವಾರ ತಿಂಗಳಿನಲ್ಲಿ ನಡೆಸಲಾಗುತ್ತದೆ.
ನೋಡಿದ್ರಲ್ಲ ಫ್ರೆಂಡ್ಸ್, basavangudi ಯ ಕಡಲೆಕಾಯಿ ಪರಿಷೆ ಇತಿಹಾಸ ಹಾಗೂ ಇದರ ಆಚರಣೆ ನಿಮಗೆಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ. ನೀವು ಸಬ್ಸ್ಕ್ರೈಬ್ ಆದ ನಂತರ ಇಂತಹ ವಿಸ್ಮಯಕಾರಿ ವಿಡಿಯೋಗಳು ನಮ್ಮ ಮೂಲಕ ನಿಮಗೆ ತಲುಪುತ್ತವೆ. ಹಾಗೆ ನಮಗೆ ಇನ್ನೂ ಹೆಚ್ಚು ಸ್ಫೂರ್ತಿದಾಯಕವಾಗುತ್ತದೆ. ಇಂತಹ ಇನ್ನೂ ಹೆಚ್ಚು ವಿಸ್ಮಯಕಾರಿ ವಿಡಿಯೋಗಳನ್ನು ಮಾಡಲು ನೀವೇ ನಮಗೆ ಸ್ಫೂರ್ತಿ ಅಂತ ಹೇಳ್ತಾ ಮತ್ತೆ ಇಂತಹ ವಿಸ್ಮಯಕಾರಿ ವಿಡಿಯೋಗಳನ್ನು ನಿಮ್ಮ ಮುಂದೆ ತರೋದಕ್ಕೆ ಪ್ರಯತ್ನ ಮಾಡ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ thanks for watching.